ಗ್ರಹಣ ಗ್ರಹಚಾರ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಕಶ್ಯಪ್, ಮನಸ್ಸಿನ ಬಗ್ಗೆ ಮಾತನಾಡ್ತಾ ಇದ್ರಿ. ಮನಸ್ಸು ಮತ್ತು ರಾಜಕಾರಣ ಎರಡು ಒಟ್ಟಿಗೆ ಕೇಳ್ಬಿಡ್ತೀನಿ, ವೆರಿ ಕ್ರಿಸ್ಪ್ ಆಗಿ ವಿವರ ಕೊಟ್ಬಿಡಿ. ಯಾಕೆಂದ್ರೆ ರಾಜಕಾರಣದ ಮೇಲೆ ಏನು ಪ್ರಭಾವ ಬೀರುತ್ತೆ ಅಂತ ರಾಜ್ಯದ ಜನ ನೋಡ್ತಾ ಇರ್ತಾರೆ, ದೇಶದ ಜನ ನೋಡ್ತಾ ಇರ್ತಾರೆ. ಮನಸ್ಸಿನ ಕಾರಕ ರಾಜಕೀಯ ಮತ್ತು ಮನಸ್ಸು.
ಮಾನಸಿಕವಾಗಿ ಅತ್ಯಂತ ಪ್ರಭಾವವನ್ನು ಬೀರ್ತಕ್ಕಂತಹ ಉಪಗ್ರಹ ಅಂದರೆ ಪ್ರಭಾವ, ತೀವ್ರವಾಗಿರ್ತಕ್ಕಂಥ ಪ್ರಭಾವ ಬೀರ್ತಕ್ಕಂತಹ ಗ್ರಹನು ರಾಹು, ಛಾಯಾಗ್ರಹ. ಕೇತುವು ಮಾನಸಿಕವಾಗಿರ್ತಕ್ಕಂತಹ ಪ್ರಭಾವಕ್ಕೆ ಇರೋದು. ಅವರು ನಮ್ಮ ಆಂತರಿಕವಾಗಿರ್ತಕ್ಕಂಥ ದಶನಾಡಿಗಳಲ್ಲಿ ಎರಡು ನಾಡಿಗಳನ್ನು, ನಾಗ ಅಂತ ಒಂದು ನಾಡಿ ಇದೆ, ಆ ನಾಡಿಯನ್ನು ನಿಯಾಮನ ಮಾಡ್ತಕ್ಕಂಥವರು ರಾಹುಕೇತುಗಳೇ.
ಹ್ಮ್ ಹ್ಮ್
ಹಾಗಾಗಿ ಮನಸ್ಸಿಗೆ ಉಪಕಾರಕತ್ವವನ್ನು ಅವರಿಗೆ ಹೇಳಲಾಗಿದೆ. ಚಂದ್ರನು ಮನಸ್ಸಿಗೆ ಕಾರಕ ಅಂತ ನಾವಾಗಲೇ ಹೇಳಿದ್ದೀವಿ. ಹಾಗಾಗಿ ಚಂದ್ರನಿಗೆ ಯಾವಾಗ, ಈಗ ಗ್ರಹಣ ಅಂತಂತಲ್ಲ, ಯಾವುದೇ ತಿಂಗಳಲ್ಲಿ ಯಾವಾಗ ಯಾವಾಗ ಚಂದ್ರನು ಕೇತುವನ್ನು ಬೆರೆತು ಅಥವಾ ರಾಹು ಇರತಕ್ಕಂಥ ರಾಶಿಯಲ್ಲಿ ಪ್ರತಿ ಹದಿನಾರರಿಂದ ಹದಿನಾಲ್ಕರಿಂದ ಹದಿನಾರು ದಿನದಲ್ಲಿ ಚಂದ್ರ ಮತ್ತು ಕೇತು ಮತ್ತು ರಾಹುವನ್ನು ಹೋದಾಗೆಲ್ಲ ಆಯಾ ದಿನಗಳಲ್ಲಿ ಅದು ದೋಷವೇ, ಮಾನಸಿಕವಾಗಿರ್ತಕ್ಕಂಥ ದೋಷಗಳಿಗೆ ಕಾರಣ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ರಾಹುವಿನ ದೋಷ ಹೆಚ್ಚು ಇದೆ. ರಾಹು ರಾಹುವಿನ ದೋಷವು ಚಂದ್ರನ ದೋಷವು ಒಟ್ಟಿಗೆ ಬೆರೆತಾಗ ಒಟ್ಟಿಗೆ ದೋಷ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ರಾಜಕಾರಣದಲ್ಲಿ ಅನ್ ಅನ್ನೋದಕ್ಕಿಂತ ಮೋಸ ಮಾಡ್ತಕ್ಕಂತಹ ಪ್ರಕ್ರಿಯೆಗಳು ಜಾಸ್ತಿ ಆಗ್ತದೆ. ಫಲ ಹೇಳ್ತಾ ಇದ್ದೀನಿ ಈ ಗ್ರಹಣದ ಸ ವಿಷಯದಲ್ಲಿ.
ಓಕೆ
ಮೋಸ ಮಾಡ್ತಕ್ಕಂತಹ ಅಂದರೆ ನಂಬಿಸಿ ತುಂಬ ಸುಂದರವಾಗಿರ್ತಕ್ಕಂತಹ ವೇಷಗಳನ್ನು ಧರಿಸಿಕೊಂಡು ಜನರನ್ನು ಮೋಸ ಮಾಡ್ತಕ್ಕಂತಹ, ತುಂಬ ಒಳ್ಳೊಳ್ಳೆ ಮಾತುಗಳನ್ನು ಆಡಿ ಜನರನ್ನು ಮತ್ತು ಸ್ತ್ರೀಯರನ್ನು ಮುಂದೆ ಇಟ್ಟುಕೊಂಡು ಜನರನ್ನು ಮೋಸ ಮಾಡ್ತಕ್ಕಂತಹ ದುರ್ಬುದ್ಧಿಗಳು ಜಾಸ್ತಿ ಆಗ್ತದೆ. ರಾಜಕಾರಣದಲ್ಲಿರಬಹುದು, ಸಿನಿಮಾ ರಂಗದಲ್ಲಿರಬಹುದು, ವ್ಯಾಪಾರ ವ್ಯವಹಾರದಲ್ಲಿ ಇರಬಹುದು. ಇವ್ರನ್ನೆಲ್ಲ ಬಹಳ ಜಾಗ್ರತೆಯಿಂದ ಇರಬೇಕು.
ಓಕೆ
ಸ್ತ್ರೀಯರಿಗೆ ಹೆಚ್ಚು ದೋಷಗಳು ಉಂಟು ಈ ಗ್ರಹಣದ ನಿಮಿತ್ತವಾಗಿ. ಕರ್ಕರಾಶಿಯವರಿಗೆ, Kumbha ರಾಶಿಯವರಿಗೆ, ಮೀನರಾಶಿಯವರಿಗೆ ವಿಶೇಷವಾಗಿ ಸ್ವಲ್ಪ ದೋಷಗಳು ಜಾಸ್ತಿ ಬರ್ತದೆ.
ಹ್ಮ್ ಹ್ಮ್ ಓಕೆ
ಕರ್ಕ, ಕುಂಭ, ಮೀನ ಸ್ತ್ರೀಯರ ವಿಷಯ ವಿಷಯದಲ್ಲಿ ಸ್ವಲ್ಪ ಜಾಗ್ರತೆ ಇರಬೇಕು. ಗರ್ಭಿಣಿಯರಾದರೆ, ಸಣ್ಣ ಪುಟ್ಟ ಮಕ್ಕಳಾದರೆ ಮನೆಯಲ್ಲೂ ಅವರನ್ನು ಸ್ವಲ್ಪ ಜಾಗ್ರತೆ ಮಾಡಬೇಕು. ಆದಷ್ಟು ದುರ್ಗಾಸ್ತವ, ದುರ್ಗಾ ಪಾರಾಯಣೆ, ದುರ್ಗಾ ಅಷ್ಟೋತ್ತರ, ದೀಪ ನಮಸ್ಕಾರ ಮಾಡ್ತಕ್ಕಂಥದ್ದು, ಮಹಾಕ್ಷೇತ್ರಗಳಲ್ಲಿ ಅಮ್ಮನವರ ದರ್ಶನ ಮಾಡಿ ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಬೆಲ್ಲ ಮತ್ತು ಬೇಳೆಯ ನೈವೇದ್ಯವನ್ನು ಮಾಡಿ ಸುಮಂಗಲಿಯರಿಗೆ ಕೊಡ್ತಕ್ಕಂಥದ್ದು, ಈ ರೀತಿಯೆಲ್ಲ ದೇವಿಯ ಸೇವೆಯನ್ನು ಹೆಚ್ಚು ಮಾಡುವುದರಿಂದ ರಾಹು ದೋಷಗಳಾಗಲಿ ಅಥವಾ ಚಂದ್ರ ದೋಷಗಳಾಗಲಿ ನಮಗೆ ಅನುಕೂಲಕರವಾಗಿ ಆಗ್ತದೆ ಅಂತಂತ ಒಂದು ಫಲಭಾಗದಲ್ಲಿ ಹೇಳಿದ್ದಾರೆ.
Okay okay
ಹಾಗಾಗಿ ಮಾನಸಿಕವಾಗಿ ದೋಷ ದೋಷದ ಕಾಲ ಆದ್ದರಿಂದ ಈ ಗ್ರಹಣದ ಸ ಸಮಯವು ಇಂಥ ರಾಶಿಗಳಿಗೆ ಪುಣ್ಯ, ಇಂಥ ರಾಶಿಗಳಿಗೆ ಪಾಪ ಅಂತಂತಿಲ್ಲ, ಎಲ್ಲರಿಗೂ ದೋಷವೇ. ಯಾಕಂದರೆ ಮನಸ್ಸು ಕೆಡ್ತದೆ.
ಓಕೆ
ಹಾಗಾಗಿ ಇದು ಮಾನಸಿಕವಾಗಿ ನಾವು ಹೆಚ್ಚು ಜಾಗೃತವಾಗಿರಬೇಕಾಗಿರುವಂಥ ಪರ್ವಕಾಲವೇ ಅಂತಂತ.
ಎಸ್ ಎಸ್ ವಾಪಸ್ ಬರ್ತೀವಿ ಒಂದು ಚಿಕ್ಕ ಬ್ರೇಕ್ ಆದಮೇಲೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.